ಬ್ಯಾಡ ತಂಗಿ ಅಂತಕ್ಕಂತ ಮಾತಂದಿದ್ರ ಅವರು.
ಒಳ್ಳೆ ಮಾತ.
ಅಣ್ಣ, ಶಿವಶಕ್ತಿ ಅಂದ್ರ ಗಂಡ ಹೆಂಡತಿನೇ ಆಗ್ತಾರಂತ ತಿಳ್ಕೊಂಡೆನ್ನಿ.
ಮತ್ತ ಮತ್ತ
ನಿನಗ ಅಪ್ಪ ಆಗಬಹುದು, ನನಗ ಅವ್ವ ಆಗಬಹುದು, ನನಗ ಅಪ್ಪ ಆಗಬಹುದು, ನಿನಗ ಅವ್ವ ಆಗಬಹುದು. ನೀವು ಯಾವುದು ವಿಷಯ ಹಿಡ್ಕೊಂಡು ಬೆಳಸು. ಶಿವ ಹಿಡ್ಕೊಂಡೆ ಅಂದ್ರ ಅಪ್ಪನ ಪಾತ್ರ ಬೆಳೆಸೋದದ, ಶಕ್ತಿ ಹಿಡ್ಕೊಂಡೆ ಅಂದ್ರ ಅವನ ಪಾತ್ರ ಬೆಳೆಸೋದದ.
ಹೌದು.
ವಿಷಯಗಳು ಹಿಂಗದಾವು.
ನೀವು ಗದಲ ಮನಸ್ಸು ಗದಲ ಮಾಡ್ಕೋಬೇಡ್ರಿ ಅಣ್ಣವ್ರ.
ಅವ್ರು ಮಸಬಿನಾಳ ವಿದ್ಯಾಶ್ರೀ ಅಕ್ಕಂದು ಮತ್ತೆ ಏನಪ್ಪಾ ಅಂತಂದ್ರ
ಹಂಗೆ ಮಾಡುದ ಇವ್ರು ತಿಳ್ಕೊಂಡ್ರ ಹಂಗಿಲ್ರಿ ಇದು.
ಹಂಗಲ್ಲ,
ಇದು ಬೇರೆ ಡೊಳ್ಳಿ ಹಾಡಿಕದ ಇವು.
ಅದು ಗೀಗಿ ಪದದೊಳಗ ಎಲ್ಲಾ ತರ ಹೋಗ್ತದ.
ಇದು ಬೇರೆ.
ಇದ್ರೊಳಗ ಹಾಲು ಮತದ ವಿಷಯಗಳು ಹಲವಾರು ಅದಾವು ಶಿವಶಕ್ತಿ ಒಳಗ.
ಹಾಗೆ ಈ ಪದವ್ರ ಹಾಲು ಮತ್ತದ ಮಾತಾಡ್ತಾರ ಏನ್ ಬಾಬಾ?
ಇರ್ಲಿ, ಯಾಕಪ್ಪ ಅಂತಂದ್ರ ತಮ್ಮ ಅದನ್ನ ವಿಷಯ ಕ್ಯಾನ್ಸಲ್ ಮಾಡ್ಯಾರ ಅವರು.
ಹೌದಿಲ್ಲ. ಹಾ, ಹೋಲ್ ಬಿಡ್ರಿ.
ಮತ್ತ ವಿಷಯ
ಕ್ಯಾನ್ಸಲ್ ಜೀರೋ.
ಕ್ಯಾನ್ಸಲ್ ಮಾಡ್ಯಾರ.
ಅವ್ರದೇ ಹೇಳ್ರಿ.
ಅವ್ರದ್ದು ಬ್ಯಾರೇನೆ ಆಗ್ತದ, ನಮ್ಮದು ಹಾಲು ಮತದೊಳಗ ಶಿವಶಕ್ತಿ ಬೆಳೆಸುದೇ ಬ್ಯಾರೆ ಆಗ್ತದ.
ಏ ಅಣ್ಣಂದೇ ಕೇಳು ನೀನು.
ಇರ್ಲಿ.
ಹಾ,
ಮತ್ತ ಇನ್ನ ಏನಪ್ಪಾ ಅಂತಂದ್ರ ಪ್ರಶ್ನೆಗಳು ಕೇಳ್ಯಾರ, ಮಾರ್ಗಿನೊಳಗ ಕೇಳ್ಯಾರ.
ಯಾಕೆ ಕೇಳುದವ?
ಈಗಾಗಲೇ ವಾದಿ ಸನ್ನಿನೊಳಗ ನಮ್ಮ ಅಣ್ಣನ ಬಳಗದವರು ಆ ಕಳವಿ ನಾರಾಯಣಗೌಡ ಪಾರ್ಟಿ ಬಹಳ ಚಂದ ಉತ್ತಮ ರೀತಿಯಾಗಿ ಮಾತಾಡಿದಾರ ಅವರು.
ಹಾ, ಏ ಮಾಳ್ಯಾರ ಪಾರ್ಟಿ ನೋಡ್ರಿ.
ಏನೇನು ಮಾತಾಡಿದ್ರು, ಹೆಂಗ ಮಾತಾಡತಕ್ಕಂಥದ್ದು ಎಲ್ಲಾ ದೈವಕ್ಕೆ ಗೊತ್ತದ.
ಏ ಕೋನದಲ್ಲ
ಆ ವಾದಿ ಸನ್ನಿಯೊಳಗ ಒಂದೇ ಸನ್ನಿಯೊಳಗ ಬಂದ ನಮ್ಮ ಅಣ್ಣ ಏನಂದ?
ಏನಂದಿರು?
ಶೀಲವಂತಿಯಾಗಿ ತಂಗಿ ಬಂದಾಳ, ಮಾಳಿಂಗರಾಯಾಗಿ ನಾ ಬಂದೀನಿ.
ಹಾ,
ಇವತ್ತಿನ ದಿವಸ ಆಗಿನ ಕಾಲದೊಳಗ ತಂಗಿ ಶೀಲವಂತಿ ಮಾಳಿಂಗರಾಯನ ಏನಪ್ಪಾ ಅಂತಂದ್ರ ಮಾಳಿಂಗರಾಯ ಮೂರು ಮಟ್ಟ ತಿರುಗಾಡ್ಯಾನ, ಮಾಳಿಂಗರಾಯ ಹುಡುಕ್ಯಾಡ್ಯಾಳ ತಂಗಿ.
ಹೌದು. ಏನು? ಹೌದು.
ಇವತ್ತಿನ ದಿವಸ ಬರೇ ಏನಪ್ಪಾ ಅಂತಂದ್ರ ತಂಗಿ ಒಂದೇ ದಿವಸ ನನಗೆ ಏನಪ್ಪಾ ಅಂತಂದ್ರ ಹುಡುಕ್ಯಾಡ್ಲಿ ಅಂತಕ್ಕಂತ ಮಾತ ಮಾತಾಡಿದ್ರ ಅವರು.
ಎಲ್ಲ ಗತ್ತಾರಲ್ಲ ಅಣ್ಣವರು.
ನಾವೊಂದು ಮಾತು ಏನಂದಿನಪ್ಪ ಅಂತಂದ್ರ ಇದಕ್ಕ ಅಣ್ಣಗ ಮಾಳಿಂಗರಾಯನ ಪಾತ್ರ ಒಪ್ಪಕ್ಕಿಂತ ಕಳವಿ ನಾರಾಯಣಗೌಡನ ಪಾತ್ರ ಒಪ್ಪತದಂತ ಹೇಳಿ
ಏನಂದಿರಿ? ಕಡಕ ಪಾತ್ರ ಕೊಟ್ಟಿದೇವ ಅಣ್ಣಗ.
ಆ ಮಾತಾಡ್ದ ಕೂಡಲೇ ಅಣ್ಣ ಆತಾನ, ತಂಗಿ ಕಳವಿ ನಾರಾಯಣಗೌಡ ಸೂರಮದೇವಿ ಇವೆಲ್ಲ ಹಳಿವಾಗ್ಯಾವು, ಮಾಳಿಂಗರಾಯ ಶೀಲವಂತಿ ಇವು ಹೊಸವದಾವು ಅಂತಕ್ಕಂತ ಮಾತಂದೆ ಅಣ್ಣ.
ಏನಂತಾರ ಅಣ್ಣವರು? ಹ್ಮ್. ಏ ಅಂದಿದ್ರಲ್ಲ,
ಅಣ್ಣ ನಿನ್ನ ಒಂದು ಮಾತು ಕೇಳ್ತೀನಿ ನಾನು.
ಏನ್ ಕೇಳ್ತೇವ ತಂಗ್ಯವ?
ಆ ಕಳವಿ ನಾರಾಯಣಗೌಡನು ಆಗಿನ ಕಾಲದೊಳಗೆ ಅದಾನ, ಸೂರಮದೇವಿನೂ ಆಗಿನ ಕಾಲದೊಳಗೆ ಅದಾಳ, ಮಾಳಿಂಗರಾಯನು ಅವಾಗೆ ಅದಾನ, ಶೀಲವಂತಿನೂ ಅವಾಗೆ ಅದಾಳ.
ಯಾವಾಗ ಅದಾರಲ್ಲ ಬಾಬಾ. ಹೌದು.
ಮತ್ತ ಅವ್ರ ಹಳಿ ಹೆಂಗಾದ್ರು, ಇವ್ರು ಹೊಸ ಹೆಂಗಾದ್ರು?
ಹೆಂಗ ಏನೋಪ್ಪ ಇದು, ಏನ್ ನನಗೂ ತಿಳಿಯೋದಿಲ್ಲ.
ಬಹುತೇ ಅಣ್ಣ ಮನ್ಯಾಗ ವೈನಿ ಜೋಡಿ ಜಗಳ ಮಾಡಿ ಬಂದಂಗ ಕಾಣಿಸ್ತಾನ ಇವ.
ಹೌದು.
ಏನಪ್ಪಾ ಅಂತಂದ್ರ ಹಂಗ ಮಾತಾಡಕ್ ಹೋಗ್ಬ್ಯಾಡ್ರಿ.
ಹಾ,
ಎಲ್ಲಾರು ಆಗಿನ ಕಾಲದೊಳಗೆ ಅದಾರ, ಅವ್ರು ಹೊಸವ್ರು ಇವ್ರು ಹಳಿಯವರು ಅಂತಕ್ಕಂತ ಮಾತಲ್ಲಕ್ ಹೋಗ್ಬೇಡ್ರಿ.
ಎಲ್ಲ ಹಳಿದಿ ಅದ.
ಆ ಇರ್ಲಿ ತಮ್ಮ, ಹಾದಿ ಸನ್ನಿದೊಳಗ ನಾವೊಂದು ಮಾತು ಏನಂದಿನಪ್ಪ ಅಂತಂದ್ರ ಮಾಳಿಂಗರಾಯ ಏನಪ್ಪಾ ಅಂತಂದ್ರ ಮೂರು ಮಟ್ಟ
ಹೌದು. ಏನ್ರಿ?
ಹೌದು.
ಶೀಲವಂತಿಗೆ ತಿರುಗಾಡಿಸಿಲ್ಲ, ತಂಗಿಗೆ ಅಂಜಿ ಮಾಳಿಂಗರಾಯ ಮೂರು ಮಠ ತಿರುಗಾಡ್ಯಾನ.
ಹೌದು.
ನಿಮಗ ಏನಪ್ಪಾ ಅಂತಂದ್ರ ಶೀಲವಂತಿ ಅಂಜಿಲ್ಲ, ಅಣ್ಣನೇ ತಂಗಿಗೆ ಅಂಜಾನ ಅಂತಕ್ಕಂತ ಮಾತಂದ ಕೂಡ್ಲಿ.
ಏನಂತಾರಣ್ಣ?
ಅಣ್ಣ ಆತಾನ ಏನಂತಾನಪ್ಪ ಅಂತಂದ್ರ, ತಂಗಿ ಇವತ್ತಿನ ದಿವಸ ನೀನು ಮಾಳಿಂಗರಾಯನ ಮಾರ್ಗನೆ ಹಾಡ್ಲಕತ್ತೀರಿ.
ಏನಂತಾರು? ನಾವು ಅದನ್ನೇ ಹಾಡ್ತೀವಿ.
ಮಾಳಿಂಗರಾಯ ಅಂಜಾನ ಅಂತೇಳಿ ಇದೊಂದು ಮಾತಿಗೆ ಇವತ್ತಿನ ದಿವಸ ಸ್ಟೇಜಿಗೆ ಅಂದಿದಿ.
ಇನ್ನ ಮೆಲ್ಲಕ್ ಹೋಗ್ಬೇಡವ.
ಇನ್ನೊಂದು ಸ್ಟೇಜಿಗೆ ಅಲ್ಲಾಕ್ ಹೋಗ್ಬೇಡ. ಮಾಳಿಂಗರಾಯ ಸತ್ತುಳು ಶರಣದಾನ.
ಹ್ಮ್.
ಶೀಲವಂತಿದ ಮೂಗುತಿ ಕಳೆದ ಕೈ ಒಳಗ ಮುತ್ತಿನ ಮೂಗುತಿ ಹೊಳ್ಳಿ ಕೊಟ್ಟಾನ ಅಂತಕ್ಕಂತ ಮಾತಂದಿದ್ರ ಅವ್ರು.
ಏ, ಹೇಳಿದ್ರಲ್ಲ.
ಅಣ್ಣಾರ್, ನಿಮ್ಮೊಂದು ಮಾತು ಹೇಳ್ತೇನೆ ನಾನು.
ಏನ್ ಹೇಳ್ತೀವ?
ಇವತ್ತಿನ ದಿವಸ ಏನ ದೈವದ ಅಪೇಕ್ಷೆನೋ ಶೀಲವಂತಿ ಲಾಯ ಒಂದೇ ಮತ್ತು ಮಾಳಿಂಗರಾಯಂದೇ ಅದ.
ಹಾ.
ಅದನ್ನು ಇವತ್ತಿನ ದಿವಸ ನಾವು ಅದನ್ನೇ ಮಾತಾಡ್ಕೊತ ಹೋಗ್ಬೇಕಾಗ್ಯದ.
ಏ, ಹೋಲಿಲ್ಲ.
ನಿಮ್ಮೊಂದು ಮಾತು ಏನು ಕೇಳೋದಪ್ಪ ಅಂತಂದ್ರ, ಮಾಳಿಂಗರಾಯ ಮುತ್ತಿನ ಮೂಗುತಿ ಶೀಲವಂತಿದ ಕಳದ ಅಂತಕ್ಕಂತ ಮಾತು ನೀವು ಒಂದಿದ್ರಿ.
ಏನ್ರಿ? ಅಂದಿದ್ರಲ್ಲ.
ಮೂರು ಮಟ್ಟ ಮಾಳಿಂಗರಾಯ ತಿರುಗಾಡಿ ಮಾಯ ರೂಪದಿಂದ ತಿರುಗಾಡ್ಯಾನ ಅಂತಕ್ಕಂತ ಮಾತು ನೀವು ಒಂದಿದ್ರಿ.
ಹೌದು.
ಏನ ಮಾತು ಕೇಳೋದೈತಿಪ್ಪ ಅಂತಂದ್ರ, ಮಹಿಮಾ ಪುರುಷ ಮಾಳಿಂಗರಾಯನೇ ಅದಾನ.
ಏನವ? ಹೌದು.
ಸತ್ತುಳು ಶರಣ ಮಾಳಿಂಗರಾಯನೇ ಇದ್ದಪ್ಪ ಅಂತಂದ್ರ, ಶೀಲವಂತಿ ಮುಂದನೆ ತಿರುಗಾಡಿ ಮಾಯದ ಆಟ ಮಾಡ್ಬೇಕಾಗಿತ್ತು.
ಹೌದು. ಹೌದು.
ಯಾಕ ಮೂರು ಮಟ್ಟ ತಿರುಗಾಡ್ಕೋತ ಮಾಳಿಂಗರಾಯ ಹೋದ?
ಯಾಕ ಹಿಂಗ್ಯಾಕ್ ಮಾಡ್ಯಾನ ಬಾಬಾವ ಮಾಡ್ಯಾರೆ?
ಕಾಣಿಸ್ಲಾರ್ದಂಗ ಯಾಕ ಮಾಳಿಂಗರಾಯ ಹೋದ? ಮುಂದಿನ ಸಂದಿಗೆ ನೀ ಹೇಳು.
ಏ, ಅಂಜುದಿಲ್ಲ ಖರೆ, ಹಂಗ ಹೋಗ್ಬಾರ್ದಾಗಿತ್ತಲ್ಲ ಅವ್ರು.
ಯಾಕಪ್ಪ ಅಂತಂದ್ರ ಲಾಯವನ ಬಲಿ ಅಂತ ಶಕ್ತಿ ಅದ.
ಎಂತಾವು?
ನನಗ ಕರ್ಕೊಂಡ ಮ್ಯಾಗ ಒಯ್ತಾಳ ಬಾತ ತಿಳ್ಕೊಂಡು ಮಾಳಿಂಗರಾಯ ಮೂರು ಮಟ್ಟ ತಿರುಗಾಡದ.
ಹೌದು.
ಆ ಅಂಜಿ ಮೂರು ಮಟ್ಟ ತಿರುಗಾಡದ. ಅವಾಗ ಏನಾಯ್ತಪ್ಪ ಅಂತಂದ್ರ, ಪರಮಾತ್ಮನದಿಂದ ಮೂರ ಹನಿ ವಿಷ ಏನ ಶೀಲವಂತಿ ಲಾಯವ ತಂದಿದಳಲ್ಲ, ಮೂರ ಹನಿ ಇಸುದೊಳಗ ಒಂದು ಹನಿ ಸಿಂಪಡಿಸಿದಳು.
ಏನಾಯ್ತ್ರಿ? ಹಾ. ಹಾ.
ಎರಡು ಹನಿ ಸಿಂಪಡಿಸಳು, ಮೂರು ಹನಿ ಸಿಂಪಡಿಸಿ ಸಿಂಪಡಿಸುವಾಗ ಮಾಳಿಂಗರಾಯ ಹೇಳ್ತಾಳಕ್ಕಿ.
ಏನಂತ?
ಈ ಮೂರನೇ ಹನಿ ಸಿಂಪಡಿಸದೊಳಗ ನನ್ನ ಮುಂದೆ ಬಂದು ನಿತ್ಯಪ್ಪ ಅಂತಂದ್ರ ಗಾವದ.
ಹೌದೌದಲ್ಲ.
ಇಲ್ಲಿಕ್ಕಿಪ್ಪ ಅಂತಂದ್ರ ಊರಿನ ಜನರೆಲ್ಲ ಸೈತಾರತ್ತ ತಿಳ್ಕೊಂಡ.
ಹೌದು.
ಮೂರನೇ ಹನಿ ಕೈಯೊಳಗ ಹಿಡ್ಕೊಂಡ ನಿಂತಿದಳು.
ಹೌದಾ?
ಮಾಳಿಂಗರಾಯ ಎಲ್ಲಾರಿಗೆ ಸಾಯಿಸ್ತಾಳ ಬಾತ ತಿಳ್ಕೊಂಡ, ಹೊಡಿತಾಳ ಬಾತ ತಿಳ್ಕೊಂಡ, ಇಲ್ಲೇ ಅದಿನ ತಾಯಿ ಅಂತೇಳಿ ಸಾಕ್ಷಾತ್ ನಿನ್ನಪ್ಪ ಮಾಳಿಂಗರಾಯನೇ ನನ್ನ ಮುಂದೆ ಬಂದು ನಿತ್ತಾನ.
ಹಾ. ಹಾ.
ನನ್ನ ಮುಂದೆ ತಾನೇ ಬಂದು ನಿತ್ತಾನ.
ಹೌದೌದಲ್ಲ.
ಎದರದಿಂದ? ಲಾಯವನ ಬಲಿ ಶಕ್ತಿ ಆದ ಅಂತೇಳಿ ಮಾಳಿಂಗರಾಯ ದಂಡಿಗೆ ಬಂದ ಕಾಣಿಸ್ಕೊಂಡ.
ಎಲ್ಲರಿಗೂ ಊರ್ ಜನರಿಗೆ ಕ್ಲಾಸ್ ಮಾಡ್ದ ಅಂತ ಹೇಳಿ.
ಯಾಕ?
ಯಾಕ?
ಇಲ್ಲಿ ತಂಗಿ ಅಂತಕ್ಕಂತ ಶ್ರೇಷ್ಠ ಅದಾಳ, ನಾ ಹೆಚ್ಚದೇನಿ.
ಹೌದೌದಲ್ಲ.
ಯಾಕಪ್ಪ ಅಂತಂದ್ರ ಮಾಳಿಂಗರಾಯನೇ ಬರ್ಬೇಕಾದ್ರ ವಿಚಾರ ಮಾಡು.
ಏನ್ರಿ?
ಮತ್ತ ಮಾಳಿಂಗರಾಯನ ಬಲ್ಲಿ ನಾ ಹೋಗಿದ್ರ ಮಾಳಿಂಗರಾಯ ಶ್ರೇಷ್ಠ, ನೀ ಅಣ್ಣ ಶ್ರೇಷ್ಠ ಆತಿ.
ಹೌದಲ್ಲ.
ತಂಗಿ ಬಲ್ಲಿ ಅಣ್ಣ ಬಂದಾನಂದ್ರ ಇಲ್ಲಿ ಯಾರ ಶ್ರೇಷ್ಠ?
ಹೌದು, ನೀವು ಬಂದಿರಲ್ಲ ಅಲ್ಲಿ.
ನೀವು ಬಂದಿರತ್ತ ಹೇಳಿ.
ಇಸದ ಬಂಡಿ ತಗೊಂಡ್ ಬಂದಾಗ ಊರ್ ಜನರಿಗೆ ಇದು ಮಾಡಾಗ.
ಇರ್ಲಿ.
ಹಾ.
ಯಾಕಪ್ಪ ಅಂತಂದ್ರ ತಮ್ಮ ಸುಮ್ಮನೆ ಏನಾರೇ ಮಾತಾಡಕ್ ಹೋಗ್ಬೇಡ್ರಿ ಅಣ್ಣಾಜಿ ಅವ್ರ.
ಹೌದ್.
ಮತ್ತ ಇನ್ನೊಂದು ವಿಷಯ ಇಟ್ಟಿದ್ನಿ. ಆ ವಿಷಯ ಏನಪ್ಪಾ ಅಂತಂದ್ರ ಶಿವಶಕ್ತಿ ವಿಷಯ ಇಟ್ಟು ಕೊಡ್ಲಿ.
ಹೌದಾ?
ಇವೆಲ್ಲಾ ದಿನಂಪ್ರತಿ ಜನರು ಕೇಳಿ ಕೇಳಿ ಬ್ಯಾಸರ ಆಗ್ಯಾವು.
ಹೌದ್.
ಶಿವಶಕ್ತಿಯಪ್ಪ ಅಂತಂದ್ರ ನಾನು ನೀನು ಇವತ್ತಿನ ದಿವಸ ಅಣ್ಣ ತಂಗಿ ಬೆಳೆಸ್ಲಕತ್ತಿದೇವಿ.
ಹೌದ್.
ಶಿವಶಕ್ತಿ ಅಂದ್ರೆ ಬ್ಯಾರೇನೆ ಹೋಗ್ತದ, ಅದು ಬ್ಯಾಡ ತಂಗಿ ಅಂತಕ್ಕಂತ ಮಾತಂದಿದ್ರ ಅವರು.
ಒಳ್ಳೆ ಮಾತ.
ಅಣ್ಣ, ಶಿವಶಕ್ತಿ ಅಂದ್ರ ಗಂಡ ಹೆಂಡತಿನೇ ಆಗ್ತಾರಂತ ತಿಳ್ಕೊಂಡೇನಿ.
ಮತ್ತ ಮತ್ತ
ನಿನಗ ಅಪ್ಪ ಆಗಬಹುದು, ನನಗ ಅವ್ವ ಆಗಬಹುದು, ನನಗ ಅಪ್ಪ ಆಗಬಹುದು, ನಿನಗ ಅವ್ವ ಆಗಬಹುದು.
ಹಾ.
ನೀವು ಯಾವುದು ವಿಷಯ ಹಿಡ್ಕೊಂಡು ಬೆಳೆಸು. ಶಿವ ಹಿಡ್ಕೊಂಡೆ ಅಂದ್ರ ಅಪ್ಪನ ಪಾತ್ರ ಬೆಳೆಸೋದದ.
ಹೌದು.
ಶಕ್ತಿ ಹಿಡ್ಕೊಂಡೆ ಅಂದ್ರ ಅವನ ಪಾತ್ರ ಬೆಳೆಸೋದದ. ವಿಷಯಗಳು ಹಿಂಗದಾವು.
ನೀವು ಗದಲ ಮನಸ್ಸು ಗದಲ ಮಾಡ್ಕೋಬೇಡ್ರಿ ಅಣ್ಣವ್ರ.
ಅವ್ರು ಮಸಿ ಬನಾಳ ವಿದ್ಯಾಶ್ರೀ ಅಕ್ಕಂದು ಮತ್ತೆ ಏನಪ್ಪಾ ಅಂತಂದ್ರ
ಹಂಗೆ ಮಾಡ್ದ ಇವ್ರು ತಿಳ್ಕೊಂಡ್ರ ಹಂಗಿಲ್ರಿ ಇದು.
ಹಂಗಲ್ಲ.
ಇದು ಬೇರೆ, ಡೊಳ್ಳಿ ಹಾಡಿಕದ ಇವು.
ಅದು ಗೀಗಿ ಪದದೊಳಗ ಎಲ್ಲಾ ತರ ಹೋಗ್ತದ.
ಇದು ಬೇರೆ.
ಇದ್ರೊಳಗ ಹಾಲು ಮತದ ವಿಷಯಗಳು ಹಲವಾರು ಅದಾವ ಶಿವಶಕ್ತಿ ಒಳಗ.
ಈ ಪದವ್ರ ಹಾಲು ಮತ್ತದ ಮಾತಾಡ್ತಾರ ಏನ್ ಬಾಬಾ?
ಇರ್ಲಿ. ಯಾಕಪ್ಪ ಅಂತಂದ್ರ ತಮ್ಮ ಅದನ್ನ ವಿಷಯ ಕ್ಯಾನ್ಸಲ್ ಮಾಡ್ಯಾರ ಅವರು.
ಹಾ, ಹೋಗ್ಲಿ ಬಿಡ್ರಿ.
ವಿಷಯ ಕ್ಯಾನ್ಸಲ್
ಕ್ಯಾನ್ಸಲ್, ಜೀರೋ.
ಕ್ಯಾನ್ಸಲ್ ಮಾಡ್ಯಾರ.
ಅವ್ರದೇ ಹೇಳ್ರಿ.
ಅವ್ರದ್ದು ಬ್ಯಾರೇನೆ ಆಗ್ತದ, ನಮ್ಮದು ಹಾಲು ಮತದೊಳಗ ಶಿವಶಕ್ತಿ ಬೆಳೆಸುದೇ ಬ್ಯಾರೆ ಆಗ್ತದ.
ಏ, ಅಣ್ಣಂದೇ ಕೇಳು ನೀನು.
ಇರ್ಲಿ.
ಹಾ.
ಮತ್ತ ಇನ್ನ ಏನಪ್ಪಾ ಅಂತಂದ್ರ ಪ್ರಶ್ನೆಗಳು ಕೇಳ್ಯಾರ, ಮಾರ್ಗಿನೊಳಗ ಕೇಳ್ಯಾರ.
ಏ, ಬಾಳ ಕೇಳ್ಯಾರ.
ಅವು ಮಾತುಗಳು ಮಾತಾಡೋದದ.
ಹೌದ್.
ಈಗ ಪದ ಹೆಂಗ ಕೇಳು. ತೆನ್ನೆಳ್ಳಿ ಜಗ.